3500 ಕೊಡಿಸ್ಬೇಕು. ಇಲ್ಲ ಅಂದ್ರೆ 2013ರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೆಂಗೆ ಕಬ್ಬು ಬೆಳೆಗಾರರಿಗೆ ರಾಜ್ಯದ ಸರ್ಕಾರದಿಂದ ಹೇಗೆ 350 ರೂಪಾಯಿ ರೈತರ ಅಕೌಂಟಿಗೆ ಒಂದು ಟನ್ನಿಗೆ ಕೊಡೋದ್ ಮೂಲಕ ರೈತರ ಪರ ನಿಂತರು, ಆ ತೀರ್ಮಾನವನ್ನ ತಾವು ಕೈಗೆ ತಗೋಬೇಕು. ಇದನ್ನ ಹೇಳ್ಬೋದು ತಾನೆ ಸರ್ಕಾರಕ್ಕೆ? ಒಂದ್ ಚಪ್ಪಾಳೆ ತಟ್ಟಿ ಹೇಳ್ಬಿಡ್ರಿ ಮತ್ತೆ. ನೀವು ಏನಾದ್ರೂ 3,500 ಬಿಟ್ಟು ಬೆಳಗಾಂನಲ್ಲಿ ಕಾರ್ಖಾನೆಗಳು ತೆಗಿಸ್ಬಿಟ್ಟಿದೀವಿ, ಪಾಪ ಜಾರಕಿಹೊಳಿ ಅಣ್ಣ ತಮ್ಮಂದ್ರಿಗೂ ಪಾಪ ಒಳ್ಳೇದಾಗ್ಲಿ. ಆಮೇಲೆ ಯಾರು ಇದಾರಲ್ಲ, ಲಕ್ಷ್ಮೀ ಹೆಬ್ಬಾಳ್ಕರ್ ಪಾಪ ಮಂತ್ರಿ ಇದಾರೆ, ಅವ್ರಿಗೆಲ್ಲ ಸಹಾಯ ಮಾಡ್ಬೇಕು. ಮತ್ತಿನ್ಯಾರಪ್ಪ? ರಮೇಶ್, ಪ್ರಭಾಕರ್ ಕೋರೆ, ಏನೇನೋ ಪಾಪ ತಮ್ಮ ಅಜೆಂಡಾ ಇದೆಯಲ್ಲ. ನಮಗೂ ಸ್ವಲ್ಪ ಮಾನ ಮರ್ಯಾದೆ ಇರ್ಬೇಕ್ರಿ, ರೈತರಿಗೂ ನಮಗೂ ಸ್ವಲ್ಪ ಮಾನ ಮರ್ಯಾದೆ ಇರ್ಬೇಕು ಅಲ್ವಾ ಅಣ್ಣ? ಅಲ್ಲ, ನಾವು ಒಂದು ಎಂಥ ತಪ್ಪು ಮಾಡ್ತಾ ಇದೀವಿ ಅಂದ್ರೆ, ನಾವು ಪ್ರತಿ ವರ್ಷ ಇದೇ ಹರ್ತಾಳ ನಡೆಸ್ಬೇಕಾ? ಆ ಸಕ್ಕರೆ ಕಾರ್ಖಾನೆ ಮಾಲೀಕ ಅಲ್ಲದವನ್ನ, ಅವನು ಯಾರು ಆಗಿರ್ಲಿ, ಸಕ್ಕರೆ ಕಾರ್ಖಾನೆ ಮಾಲೀಕ ಅಲ್ಲದವನ್ನ ಚುನಾವಣೆಯಲ್ಲಿ ಗೆಲ್ಸಕ್ಕಾಗಲ್ವ ನಮ್ಗೆ? ಅವರು ಇವರು ಅಂತ ನಾನು ಮಾತಾಡ್ತಾ ಇಲ್ಲ, ಆ ಪಕ್ಷ ಈ ಪಕ್ಷ ಹೇಳೋದಿಲ್ಲ. ಯಾರೇ ಇರಲಿ, ಸಕ್ಕರೆ ಕಾರ್ಖಾನೆ ಅವನಿಗೆ ನಾವು ಓಟ್ ಹಾಕಲ್ಲಪ್ಪ. ಇದನ್ನ ನಾವು ಜಾರಿಗೆ ತಂದು ಬಿಟ್ರೆ ಅರ್ಧ ಅವ್ರ ಸೊಂಟ ಮುರಿದೋಗ್ಬಿಡುತ್ತೆ. ಯಾಕೆಂದ್ರೆ ಕ್ಯಾಬಿನೆಟ್ ಕರೆದ್ರೆ ಕ್ಯಾಬಿನೆಟ್ ಒಳಗಡೆ ಅವರೇ 4-5 ಜನ ಸಕ್ಕರೆ ಕಾರ್ಖಾನೆಯವ್ರು ಕುಂತಿರ್ತಾರೆ. ಏನ್ ತೀರ್ಮಾನ ಮಾಡ್ತಾರೆ? ನಿಮ್ ಪರ ಮಾತಾಡ್ತಾರ? ವ್ಯಾಪಾರಂ ದ್ರೋಹ ಚಿಂತಿತಮ್ಮ, ವ್ಯಾಪಾರದಲ್ಲೇ ಮೋಸ ಇದೆ. ಈ ವ್ಯಾಪಾರ ಮಾಡೋನ್ನ ನಾವು ಶಾಸನಸಭೆಯಲ್ಲಿ ನಮ್ಮ ಪರ ಕಾನೂನು ಮಾಡುವಂತ ಕಳಿಸಿದ್ರೆ ಮಾಡಕ್ಕಾಗತ್ತೇನ್ರಿ? ಮಾಡಕ್ಕಾಗುತ್ತಾ? ಅವ್ರಿಗೇನ್ ಲಾಭ ಆಗ್ಬೇಕೋ ಅದನ್ನ ಮಾಡ್ತಾರೆ. ಇದ್ರಲ್ಲಿ ನೋಡಿ ಅವ್ರಿಗೆ, ಇದ್ ನೋಡಿ, ಅವ್ರಿಗೆ ಕಾಂಗ್ರೆಸ್ಸು, ಬಿಜೆಪಿ, JDS ಅಂತ ಏನಿಲ್ಲ. ಕಬ್ಬಿನ ವಿಷಯ, ರೈತರ ವಿಷಯ ಬಂದ್ರೆ ಅವ್ರು ಎಲ್ಲಾರು ಒಂದೇ.
ಅವರು ಎಲ್ಲರೂ ಒಂದೇ. ಆದ್ರೆ ನಮ್ಮಲ್ಲಿ ರೈತರು ಇನ್ನೂ ಕೂಡ ನಿರಾಣಿ ಅವ್ರಿಗೆ ಎಲ್ಲಿ ಬೇಜಾರಾಗುತ್ತೋ ನಾನಿಲ್ಲಿ ಹೋದ್ರೆ ಅಂತ ಹೇಳಿ ದೂರ ನಿಂತು ನೋಡೋರು ಇರ್ತಾರೆ. ಆಮೇಲೆ ಇಲ್ಲಿ ಯಾರು ಮಂತ್ರಿ? ತಿಮ್ಮಾಪುರ್. ತಿಮ್ಮಾಪುರ ಎಲ್ಲಿ ಬೇಜಾರ ಮಾಡ್ಕೊಂಡ್ಬಿಡ್ತಾನೋ ನಾನು ರೈತರ ಸಭೆಗೆ ಹೋದ್ರೆ ಅಂತ ಹೇಳಿ ಅಲ್ಲೆಲ್ಲೋ ನಿಂತು ನೋಡೋರು ಇರ್ತಾರೆ ನಮ್ಮವರು. ಇದು ಬ್ಯಾಡ್ರಿ. ನನ್ನ ವಿಷಯ ಬಂದ್ರೆ, ರೈತನ ಬದುಕಿನ ವಿಷಯ ಬಂದ್ರೆ ಎಲ್ಲ ರಾಜಕೀಯವನ್ನು ಒದ್ದು ಆಚೆಗೆ ತಳ್ಳಿ ನಮ್ಮ ಬದುಕು, ನಮ್ಮ ಹೋರಾಟ, ನಮ್ಮ ಉಳುವು, ನಮಗೆ ನ್ಯಾಯ ಬೇಕು, ಅದರ ಪರ ನಿಂತ್ಕೋಬೇಕೇ ಹೊರತು ರಾಜಕೀಯ ಬರಬಾರ್ದು. ಈ ಮನಸ್ಥಿತಿ ರೈತರಿಗೆ ಎಲ್ಲ ರಾಜಕೀಯ ಪಕ್ಷಗಳನ್ನ ತಿರಸ್ಕಾರ ಮಾಡಿ ನನ್ನ ಬದುಕಿಗೆ ಅನ್ಯಾಯ ಆದ್ರೆ ನಾನು ಮಾತ್ರ ಸಹಿಸೋದಿಲ್ಲ, ನಾನು ನ್ಯಾಯದ ಪರನೇ ನಿಲ್ತೀನಿ ಅನ್ನುವಂತ ಎದೆಗಾರಿಕೆ ರೈತರಿಗೆ, ರೈತರ ಮಕ್ಕಳಿಗೆ ಬರ್ಬೇಕ್ರಿ. ಅದು ಬಂದಾಗ ಮಾತ್ರ ನ್ಯಾಯಯುತವಾದ ಬೆಲೆ ನೀವು ಹೋರಾಟ ಮಾಡದೇ ಇದ್ರು ಇಲ್ಲಿಗೆ ಬರ್ತದೆ. ರಮೇಶ್ ಗಡದಣ್ಣ ಇದ್ರೆ ಅವನು ಈ ಭಾಗದಲ್ಲಿ ಎಲ್ಲ ಯಾವುದೇ ಕ್ಷೇತ್ರ ಆಗಿದ್ರು ಆತನ್ನ ನಿಲ್ಲಿಸಿ ವಿಧಾನಸಭೆಗೆ ಕಳಿಸುವಂತ ಕೆಲಸ ನಾವು ಮಾಡೇ ಮಾಡ್ತಾ ಇದ್ವಿ. ಆತ ಗೆದ್ದೇ ಗೆಲ್ತಾ ಇದ್ದ. ನಿಮ್ಮ ಹೋರಾಟ, ನೀವು ಬೀದಿಗೆ ಬಂದು ಕೂತ್ಕೊಳ್ಳೋ ಕೆಲಸನೇ ತಪ್ಪಡು. ಆ ಕಾರಣಕ್ಕೆ ನಾಳೆಗೂ ಕೂಡ ನಾವು ಆ ದಿಕ್ಕಿನಲ್ಲಿ ಯೋಚನೆ ಮಾಡಿ ರೈತ ಮಕ್ಕಳು, ರೈತರ ಹಿತಾಸಕ್ತಿಯನ್ನ ಬಯಸೋರು ಶಾಸನಸಭೆಗೆ ಹೋಗ್ಬೇಕು, ಲೋಕಸಭೆಗೆ ಹೋಗ್ಬೇಕು. ಇದನ್ನ ಆಲೋಚನೆ ಮಾಡಿ ನಾವು ತೀರ್ಮಾನಕ್ಕೆ ಬರ್ದೇ ಇದ್ರೆ ಬಂಧುಗಳೇ, ನಮ್ಮ ಕುಲಕ್ಕೆ ಅನ್ಯಾಯ ಆಗೋದು. ನಾವೆಲ್ಲ ಬೆಳೀತಕ್ಕಂಥ ಎಲ್ಲ ಬೆಳೆಗಳಿಗೂ ಅನ್ಯಾಯ ಆಗೋದು. ಆಗ ಅದಕ್ಕೆ ನನ್ನ ವಿನಂತಿ ಏನಂದ್ರೆ, ಸರ್ಕಾರ ಏನ್ ಘೋಷಣೆ ಮಾಡಿದ್ರಿ ಅದು ಅನ್ಸೈಂಟಿಫಿಕ್, ಯಾವುದೇ ವೈಜ್ಞಾನಿಕವಾದ ಮಾನದಂಡ ಇಲ್ಲ. ನೀವು ಸಕ್ಕರೆ ಕಾರ್ಖಾನೆ ಮಾಲೀಕರ ಹಿತಾಸಕ್ತಿ ಕಾಪಾಡುವ ತೀರ್ಮಾನ ಇದಾಗಿದೆಯೇ ಹೊರತು ರೈತರನ್ನ ಉಳಿಸುವ
ಬಂದಿವಿ. ಇಲ್ಲಿ 9:30ಗೆ ಬಹಳಷ್ಟು ಜನ ನಮ್ಮ ರೈತರು ಹಳ್ಳಿಗಳಿಗೆ ಹೋಗ್ಬಿಟ್ಟಿದ್ರಿ. ಕನಿಷ್ಠ ಒಂದು 100 ಜನ ಇರ್ಬೋದು ಅಲ್ಲಿ. ನಿನ್ನೆ 9:30 ಗಂಟೆಗೆ SP ಅವ್ರು ಬಂದಿದ್ರು ಇಲ್ಲಿ. ಆಯ್ತು, ನಾಳೆ ನಾವು ತೀರ್ಮಾನ ತಗೋತೀವಿ ಅಂತ ಹೇಳಿದ್ರು. DC ಅವರು ಅಲ್ಲಿ ಕಾರ್ಖಾನೆಗಳ ಕರೆದು, ಮಾಲಕರ ಕರೆದು ಮಾತುಕತೆ ಏನ್ ಮಾಡ್ಯಾರ. ಆದ್ರೆ ನಮಗ ಹೋರಾಟಗಾರರಿಗೆ ಒಳ್ಳೆ ವಿಷಯ ಏನ್ ತಿಳಿಸಿದ್ ಗೊತ್ತಿರಲಿಲ್ಲ ನಿಮಗೆಲ್ಲ.
ಈಗ ಬಹುಶಃ ಆ ಮೀಟಿಂಗ್ ಮುಗಿದು ಒಂದು 2 ತಾಸು 3 ತಾಸು ಆಯ್ತು. ನಮಗ ಮುಖಂಡರಿಗೆ ಯಾರು ಇನ್ನೂ ಕ್ಲಾರಿಟಿಯನ್ನ ಮೆಸೇಜ್ ಹಾಕಿಲ್ಲ. ಎಲ್ಲ ರೈತರು ಆದ ಹೇಳಿಕೆ ಬಂದ ಮೇಲೆ ಮುಂದಿನ ರೂಪುರೇಷೆಗಳು ತಯಾರು ಮಾಡ್ಬೇಕಂತೇಳಿ ನಾವು ಮುಖಂಡರೆಲ್ಲ ತಯಾರಾಗಿದ್ದೀವಿ. ಅದಕ್ಕೆ ಈಗೊಂದು ವಿಚಾರ ಏನಂದ್ರೆ, ಎಲ್ಲ ರೆಡಿ ರೀ? ಇಲ್ಲಿ ರೆಡಿ, ಅಲ್ಲಿ ರೆಡಿ ಆಗೈತಿ. ಆದ್ರೆ ಅದ್ ಯಾವಾಗ ಕರೆಕ್ಟ್ ಆಕೈತಿ ಅಂದ್ರ ಅದೇ ಅದ ಅಲ್ಲಿ ಹಂಗಾದಾಗ ಇಲ್ಲಿ ಹಿಂಗಾಕೈತಿ. ಆದ್ರ ಬೇರೆ ಬೇರೆ ಕಡೆಯಿಂದ ಏನೇನೋ ಬರಾಕತ್ಯಾವ. ಏ ನಿಮ್ ಮುಂದೆ ಹೋಗ್, ಏ ನಾವ ನೀ ಮುಂದೆ ಹೋಗ್ ನಡ್ದತಿ. ಕಸಿ ಬಿಸಿ ಕಸಿ ಬಿಸಿ ನಡ್ದತಿ. ಹೊಸದಾಗಿ ಬಂದು ನಮ್ಮ ಹೆಣ್ಮಕ್ಳ ತಾಯಂದ್ರು ಭಾಳ ಬಂದಾರ ಇಲ್ಲಿ. ಹೊಸದಾಗಿ ಹೆಣ್ಮಕ್ಳು ಈ ಗಂಡಸರು ಹೇಳೋಣ, ಆಕಿ ಪಾಪ ದೊಡ್ಡ ನಾಚ್ಕೋತಾಳ. ಹೌದಲ್ಲ? ಹೌದಲ್ರಪ್ಪ? ಏ ನೀವು ಅಟ್ಟ ಏನ್ರಪ್ಪ ಅಕ್ಕನ ಹೆಸರು ಏನಂದ್ರ ಹೇ ಇದು ಹಂಗಾಗೈತಿ, ಗೊತ್ತಿರ್ಲಿ ನಿಮಗ. ಇದು ಎಲ್ಲೆಲ್ಲ ಎಲ್ಲೆಲ್ಲ ನಡಿಯಾಕತ್ತೈತಿ. ನೀವೆಲ್ಲ ತಣ್ಣಗೈತೆ ತಿಳ್ಕೊಬೇಡ್ರಿ, ಎಲ್ಲಾ ಗಡಬಡಿ ಬಿದ್ದೈತಿ. ಆದ್ರೆ ಇನ್ನೊಂದು ನಿಮಗೆ ಗೊತ್ತಿರ್ಲಿ, ಮೊನ್ನೆನ ಜಯವಾಗ್ಲಿ ಅಂತಂತ ಹೋರಾಟ ಮತ್ತೆ ಉಲ್ಟಾ ಹಿಡ್ದೈತಿ. ಕೇಳಿ ಸುದ್ದಿ, ಹೇ ಹದಗೆಟ್ಟೈತಪ್ಪ ಇದು. ಯಾಕೆ ಹದಗೆಟ್ಟೈತೆ ಕೇಳಾಕತ್ತೀರ? ಏನ್ ಹೇಳ್ತಾರೋ, ಏ ಇಲ್ರಿ ನಿಮ್ ಮಾತ್ ನಾವು ಪಕ್ಕಾ ಗೊತ್ತಾಗಿದ್ದಿಲ್ಲ, ಆ ಕಾರ್ಖಾನೆ ಮಾಲಕ್ ಏನ್ ಬೋರ್ಡ್ ಹಚ್ಚಾರಲ್ಲ ಒಟ್ಟ ನಾವು ಬಾಳಿನ ಹಾಳಾಗೋಗೈತೆ ಅಂತಾರ ಅವ್ರಿಗೆ. ಈಗ ಒಟ್ಟು ಮತ್ತೆ ಗಾದಿ. ಅದಕ್ಕ ಎಲ್ಲಾ ಕಡೆ ಅನಿವಾರ್ಯ. ಮುಧೋಳ ಭಾಗದ ಹೋರಾಟದ ಒಂದು ವ್ಯತ್ಯಾಸ ಏನಂದ್ರೆ, ಒಟ್ಟು ರಾಜ್ಯದ ಕಬ್ಬು ಬೆಳೆಗಾರರ ಸರಿಯಾದಂತ ದರ ಸಿಗಬೇಕು ಅನ್ನೋದೊಂದೇ ಗುರಿ. ಇಲ್ಲಿ ಆ ಜಿಲ್ಲೆ ಈ ಜಿಲ್ಲೆ ಆ ಕಾರ್ಖಾನೆ ಈ ಕಾರ್ಖಾನೆ ನೋ ಏನೂ ಇಲ್ಲ. ಒಟ್ಟು ಈ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲಾ ಕಾರ್ಖಾನೆ ಮಾಲೀಕರು ಈ ಕಬ್ಬು ಬೆಳೆಗಾರರಿಗೆ ಸರಿಯಾದಂತ ದರ ಕೊಡಬೇಕನ್ನೋ ಒಂದೇ ಗುರಿ ಇರ್ತತಿ.
ಟೋಟಲ್ ಕರ್ನಾಟಕ.
ಅದಕ್ಕೆ ತಾವೆಲ್ಲ ರೈತರು ಈಗೇನ್ ರೆಡಿ ಆಗಿದಾರ? ಈಗ ರೆಡಿ ಅದಾರ? ಇನ್ನು ನಮ್ಮ ನಾಯಕತ್ವ ಐತ್ಲೆ, ಅವ್ರು ಹೇಳ್ಬೇಕಲ್ಲ, ಅವ್ರು ಹೇಳಕ್ ಬೇಡ, ಹೇಳ್ಬೇಕಲ್ರಿ? ಹಿಂದಿನವ್ರ ಹೇಳ್ಬೇಕಲ್ರಿ? ನಮ್ಮ ಮುಖಂಡ್ರ ಅದಾರಲ್ಲ, ಮುಖಂಡ್ರು ಹೇಳ್ಬೇಕಾಗತ್ತೆ. ಅದಕ್ಕೆ ಈಗ ಅವ್ರು ಏನ್ ಹೇಳ್ತಾರೋ ಒಂದು 15-20 ನಿಮಿಷ ಕಾಯಬೇಕು. ಒಂದು 10 ನಿಮಿಷ ಬಾಳಸ್ತಿಲ್ಲ. ಏನ್ ಹೇಳ್ತೀರಪ್ಪ ಕಮಿಟಿ ಇಲ್ಲಿ ದುಂಡಪ್ಪ? ಹಾ, ಒಂದು 10 ನಿಮಿಷ. ಇಲ್ಲ ಇಲ್ಲ ಹೇಳ್ತೀವಿ ನಾವೆಲ್ಲ.
ಸಭೆ ಕರೆಸಿದೆ. ಆದ್ರೆ ಎಲ್ಲ ಸಂಧಾನ ಸಭೆಗಳು ವಿಫಲವಾದ ನಂತರ ಮತ್ತೆ ಮುಧೋಳದಲ್ಲಿ ಹೋರಾಟದ ಮುನ್ಸೂಚನೆ ತೀವ್ರಗೊಳ್ಳುವ ಲಕ್ಷಣಗಳು ಕಾಣ್ತಾ ಇವೆ. ಅದಕ್ಕೆ ಸಾಕ್ಷಿ ಅಂದ್ರೆ ಈಗಾಗಲೇ ಮುಧೋಳ್ ಏನು ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿರ್ತಕ್ಕಂಥ ಗಡ್ದನ್ ಅವರ ವೇದಿಕೆಗೆ ರಾಜ್ಯ ರೈತ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಬಂದಿದ್ದಾರೆ. ಅಷ್ಟೇ ಅಲ್ಲದೆ ಸಾಕಷ್ಟು ರೈತ ಮಹಿಳೆಯರು ಇಲ್ಲಿ ಬಂದಿರತಕ್ಕಂಥದ್ದು, ಈ ಹೋರಾಟಕ್ಕೆ ಬಂದಿರತಕ್ಕಂಥದ್ದು. ನಾವು ಹಗಲಿರುಳು ಶ್ರಮಪಟ್ಟು ಕಬ್ಬನ್ನ ಬೆಳೆಸಿರ್ತೇವೆ, ಅದಕ್ಕೆ ಸರಿಯಾದ ಬೆಲೆ ಸಿಗ್ತಿಲ್ಲ ಅನ್ನುವಂಥ ಹೋರಾಟಕ್ಕೆ ಇಳಿದಿರ್ತಕ್ಕಂಥದ್ದು. ಇದಕ್ಕೆ ಮುನ್ನೆಲೆಯಾಗಿ ಇವತ್ತು ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಬಂದು ಇದು ಕೇವಲ ಮುಧೋಳ ಭಾಗದ ಹೋರಾಟವಲ್ಲ, ಇದು ರಾಜ್ಯದ ಹೋರಾಟ ಆಗಬೇಕು ಅನ್ನುವ ಹೇಳಿಕೆಯ ಮೂಲಕ ರಾಜ್ಯ ಸರ್ಕಾರ ಅಧಿಕೃತವಾಗಿ ಏನು ದರ ನಿಗದಿಯ ಒಂದು ಆದೇಶ ಪ್ರತಿಯನ್ನ ದಹನ ಮಾಡುವ ಮೂಲಕ ಹೋರಾಟಕ್ಕೆ ಮುನ್ಸೂಚನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಇದ್ರ ಬಗ್ಗೆ ಮಾತಾಡ್ಲಿಕ್ಕೆ ಸ್ವತಃ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ನಮ್ಮ ಜೊತೆಗಿದ್ದಾರೆ. ಅವ್ರು ಏನ್ ಹೇಳ್ತಾರೆ ಅಂತ ಕೇಳೋಣ. ಸರ್, ಇವತ್ತು ನೀವು ಮಾತನಾಡ್ತಾ ಒಂದು ಸರ್ಕಾರದ ಆದೇಶ ಪ್ರತಿಯನ್ನ ಹರಿದು ಹಾಕಿದ್ರಿ ದರ ನಿಗದಿಯದು, ಏನ್ ಹೇಳ್ತೀರಿ ಸರ್?
ನಮಗೆ ಒಪ್ಪಿಗೆ ಇಲ್ಲ ನಿಮ್ಮ ತೀರ್ಮಾನ. ನಿಮ್ಮ ತೀರ್ಮಾನದ ಪ್ರಕಾರ ರೈತರು ಮನೆ ಹಾಳಾಗುತ್ತೆ, ರೈತರು ಆರ್ಥಿಕವಾಗಿ ದುಸ್ಥಿತಿಗೆ ಹೋಗ್ತಾರೆ. ಅದಕ್ಕೆ ನ್ಯಾಯಯುತವಾದ ತೀರ್ಮಾನ ಬರಬೇಕು. ಅದಕ್ಕೆ ಅರ್ಧ ಹಾಕಿರುವ ಅಷ್ಟೇ, ಬೆಂಕಿಗೆ ಹಾಕಿರುವ ಅಷ್ಟೇ, ಬಿಸಾಕಿರುವ ಅಷ್ಟೇ. ನಾವು ಧೈರ್ಯವಾಗಿ ಘೋಷಣೆ ಕೂಗಿ ನಿಮ್ಮ ತೀರ್ಮಾನಕ್ಕೆ ಧಿಕ್ಕಾರ ಅಂತ ಹೇಳಿದ್ರು ಅಷ್ಟೇ, ಆ ಕೆಲಸವನ್ನ ಇಲ್ಲಿ ಮಾಡಿ.
ಅಂದ್ರೆ ನೀವು ಹೇಳುವ ಪ್ರಕಾರ ಆ ಆದೇಶ ಪ್ರತಿಯಲ್ಲಿ ರೈತರಿಗೆ ಮೋಸ ಆಗ್ತಾ ಇದೆ, ಹಾಗಾಗಿ ಅದನ್ನ ದಹನ ಮಾಡುವಂತಾಯ್ತಾ ಏನ್ ಸರ್?
ಅದ್ರಲ್ಲಿ ರೈತರ ಪರ ಇಲ್ಲಕ್ಕೆ ಇಲ್ಲ. ಯಾವ ಮಾನದಂಡ ಮಾನ್ಯ ಮುಖ್ಯಮಂತ್ರಿಗಳೇ ಬೆಲೆ ನಿಗದಿ ಮಾಡಲಿಕ್ಕೆ ನಿಮ್ಮ ಹತ್ರ ಯಾವ ಮಾನದಂಡ ಇದೆ? ಡಾಕ್ಟರ್ ಸ್ವಾಮಿನಾಥನ್ ರಿಪೋರ್ಟ್ ಪ್ರಕಾರ ಮಾಡ್ತಾ ಇದ್ದೀರೋ ಅಥವಾ ರಾಜ್ಯ ಸರ್ಕಾರದೇ ಸೈಂಟಿಫಿಕ್ ಅನಾಲಿಸಿಸ್ ಏನಾರ ಇಟ್ಕೊಂಡಿದ್ರು? ಸಕ್ಕರೆ ಪ್ರಮಾಣವನ್ನ ಯಾವ ರೀತಿ ಕಂಡುಹಿಡಿತೀರಿ? ಕಾರ್ಖಾನೆಯವ್ರು ಹೇಳಿದ್ದನ್ನೇ ನೀವು ಹೇಳ್ತಿರೋ ಅಥವಾ ನಿಮಗೇನಾರ ಸ್ವಂತಿಕೆ ಇದೆಯಾ? ಇದು ಎಲ್ಲದನ್ನೂ ಕೂಡ ಅನಾಲಿಸಿಸ್ ಮಾಡಬೇಕಲ್ಲ ಸರ್ಕಾರ ಅಂದ ಮೇಲೆ. ಈಗ ಕಾರ್ಖಾನೆಯವರು ಆ ಉತ್ಪಾದನೆಯನ್ನ ಮಾಡ್ತಕ್ಕಂಥವ್ರು ರೈತರಿಂದ ಆದ್ಮೇಲೆ ನೀವು ಅವ್ರಿಗೂ ಗೌರವ ಕೊಡಿ, ಅವ್ರಿಗೆ ಕೊಟ್ಟು ಗೌರವ ನಮಗೂ ಕೊಡ್ಬೇಕಲ್ವಾ?
ಆದ್ರೆ ಸರ್ಕಾರದ ದರ ನಿಗದಿ ಆದ ನಂತರ ಬೆಳಗಾವಿ ಸುತ್ತಮುತ್ತಲ ಭಾಗದಲ್ಲಿ ರೈತ ಹೋರಾಟ ನಿಂತಿತ್ತು. ಈಗ ತಾವು ಹೇಳಿದ್ರಿ ಇಡೀ ರಾಜ್ಯದ ರೈತರಿಗೆ ನಾನು ಕರೆ ನೀಡ್ತೇನೆ, ಹೋರಾಟವನ್ನ ಮತ್ತೆ ದೊಡ್ಡ ಚಳವಳಿಯಾಗಿ ನಾವು ಮಾಡ್ತೇವೆ ಅನ್ನುವಂತ ಹೇಳಿಕೆಯನ್ನು ಕೊಟ್ಟಿದ್ರು.
ನೋಡಿ, ಇದರಲ್ಲಿ ಆಗಬೇಕಾಗಿರೋ ತೀರ್ಮಾನ ಇದೆ. ರೈತರಿಗೆ ಮೋಸ ಆಗೋದನ್ನ ನಾವು ಒಪ್ಪಲ್ಲ. ನೀವು ಯಾವುದೇ ಥರದ ಬಲ ಪ್ರಯೋಗ ಮಾಡಿದ್ರೂ ಅಷ್ಟೇನೆ, ರೈತರಿಗೆ ಅನ್ಯಾಯ ಆದ್ರೆ ನಿಮ್ಮಂಥ ಸರ್ಕಾರಗಳನ್ನ ಎಷ್ಟೋ ಸಾರಿ ರೈತರು ಸಿಟ್ಟು ಬಂದಾಗೆಲ್ಲ ಡಸ್ಟ್ಬಿನ್ನಿಗೆ ಹಾಕಿದ್ದಾರೆ. ಅದರಲ್ಲಿ ಸಿದ್ದರಾಮಯ್ಯನವ್ರ ಸರ್ಕಾರ ಹಿಂದೆ ಕೂಡ ಅಲ್ಪ ಸ್ವಲ್ಪ ಜನಪರ ಇದ್ದಾಗಲೂ ನಿಮ್ಮನ್ನು ಕಳಿಸಿದ್ದಾರೆ. ಈ ಸಾರಿ ನೀವು ಸರಿಯಾಗಿ ರೈತರಿಗೆ ಗೌರವ ಕೊಟ್ಟು ರೈತರ ಪರವಾಗಿ ನೀವು ಸಹಾಯಕ್ಕೆ ನಿಂತ್ರೆ ನಿಮ್ಮನ್ನು ಒಪ್ತೀವಿ, ಇಲ್ಲದೆ ಇದ್ರೆ ಇನ್ನೂ ಜಾಸ್ತಿ.
ಸರ್, ದರ ಎಷ್ಟು ಕೊಡ್ಬೇಕಂತೀರಿ ಮತ್ತೆ ಈ ಹೋರಾಟ ಯಾವ್ಯಾವ ಆಯಾಮಗಳನ್ನು ಪಡೆದುಕೊಳ್ಳುತ್ತೆ?
ಈಗ FRP ಏನಿದೆಯೋ, FRPನಲ್ಲಿ H&T ಏನಿದೆಯೋ ಅದನ್ನ ಈಗ ಒಂದೇ ಮಾನದಂಡದ ಕೆಳಗಡೆ ತಂದಿದೆ. ಇಲ್ಲಿ ಇದ್ದಿದ್ದು ಮಾನದಂಡ ಎಕ್ಸ್ ಫೀಲ್ಡ್ ಅಂತ ಇದೆ. ಈಗ ಎಕ್ಸ್ ಗೇಟ್ಗೆ ನೀವೇ ತೀರ್ಮಾನಕ್ಕೆ ಬಂದಿರುವಾಗ ಸರ್ಕಾರ ಇದನ್ನ ಹೆಂಗೆ ಒಪ್ಕೊಳ್ಳೋದು? ಅನ್ಯಾಯ ಆಯ್ತಲ್ವಾ ಇಲ್ಲಿ ರೈತರಿಗೆ? ಆಯ್ತಪ್ಪ, ಈಗ ಮುಂಚೆ ಎಲ್ಲ ಒಂದು 500-600 ರೂಪಾಯಿಗೆ ಹೆಂಗೋ ನಡೆದೋಗೋದು ಯಾವುದು H&T. ಈಗ ನೀವು 900 ರೂಪಾಯಿ ತಗೊಂತೀರಲ್ಲ, ಸರ್ಕಾರಕ್ಕೆ ನೀವು ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳೋದು ಎಷ್ಟು ಸರಿ?
ಈ ಎಕ್ಸ್ ಫೀಲ್ಡು ಮತ್ತು ಎಕ್ಸ್ ಗೇಟ್ ನಲ್ಲೇ ರೈತರಿಗೆ ಮೋಸ ಆಗ್ತಾ ಇದೆಯಾ ಅಂತ?
ಎಕ್ಸ್ ಫೀಲ್ಡು ಎಕ್ಸ್ ಗೇಟು ಇದು ರೈತರಿಗೆ ಮೋಸ. ಸಕ್ಕರೆ ಇಳುವರಿ ಇದೆಯಲ್ಲ, ರಿಕವರಿ,
ರಿಕವರಿಯಲ್ಲಿ,
ಹಲೋ,
ಈ ರಿಕವರಿಯೂ ಕೂಡ ಅದು ಈಗ ತೋಳನ್ನ ಕುರಿ ಕಾಯಕ್ ಬಿಟ್ಟಂಗೆ.
ಇಲ್ಲಿ ರೈತ ಸಂಘದಾಗ ಇದ್ರಾಗ ಸ್ಟ್ರೈಕ್ನಾಗ ಇದೀವಿ ರೀ.
ಏ ತೋಳ, ನೀನು ಕುರಿ ತಿಂತೀಯನಪ್ಪ? ಇಲ್ಲ ಸ್ವಾಮಿ, ಇಲ್ಲ ಇಲ್ಲ, ಪ್ರಮಾಣವಾಗ್ಲೂ ತಿನ್ನ.
ಹ್ಞೂ, ಚಲೋ ಐತಿ.
ಇದು ಆಹಾರನೇ ಅದಾಗಿರುವಾಗ ಅದನ್ನ ಕೇಳಿ ನೀವು ಸರ್ಕಾರದವ್ರು ತೀರ್ಮಾನ ತಗೊಂತೀರಿ ಅಂದ್ರೆ ಹೆಂಗೆ?
ಅದನ್ನ ತಿರಸ್ಕರಿಸ್ಯಾರ ಎಲ್ಲರೂ.
ಹೋರಾಟ ಯಾವ್ಯಾವ ಸ್ವರೂಪ ಪಡೆದುಕೊಳ್ಳುತ್ತೆ ಸರ್ ಮುಂದಿನ?
ಬೆಳಗಾವಿ ಜಿಲ್ಲಾದಾಗ ಮುಗ್ದದ್ದು ತಿರಸ್ಕರಿಸ್ಯಾರ.
ಮುಂದಿನ ದಿನಗಳಲ್ಲಿ ಹೋರಾಟ ತೀವ್ರತರವಾಗಿ ಮುಂದುವರಿಯುತ್ತೆ.
ತಿರಸ್ಕರಿಸ್ಯಾರ ಅನ್ನ ಅದನ್ನ.
ಯಾಕೆ ಅಂದ್ರೆ ಈ ದಿಕ್ಕಿನಲ್ಲಿ ರೈತರಿಗೆ ಅನ್ಯಾಯ ಆಗೋದು ಸಾಬೀತಾಗಿದೆ.
ಹಾಂ, ಇಲ್ಲ, ಮುಂದುವರಿಬೇಕು.
ಇದನ್ನು ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಈಗ ಬೆಳಗಾವಿಗೆ ನೀವು ನಾವು 50 ರೂಪಾಯಿ, ಅವ್ರು 50 ರೂಪಾಯಿ ಅಂತ ಹೇಳಿ ನೀವು 9 ಫ್ಯಾಕ್ಟ್ರಿಗಳಿಗೆ 50 ರೂಪಾಯಿ ಕೊಟ್ಟು ರಾಜ್ಯದ ರೈತರಿಗೆಲ್ಲ 3 ನಾಮ ಹಾಕಿದ್ರೆ ಇದು ನಿಮ್ಮ ತೀರ್ಮಾನ ಸರಿನಾ?
ಇಲ್ಲ, ಅದು ಒಟ್ಟಿ ಇಲ್ಲ. ಫಸ್ಟ್ ಇಲ್ಲ, ಈಗ ಅವ್ರಿಗೆ ಇದನ್ನ.
ಎಷ್ಟು ಕೊಡಬೇಕು ಅಂತ ಆಗ್ರಹ ಮಾಡ್ತೀರಿ ಸರ್?
ಈಗ 3500 ರೂಪಾಯಿ ಕೊಡ್ಲೇಬೇಕು. ರೈತರು ಡಿಮ್ಯಾಂಡ್ ಇಟ್ಟಿದ್ದಾರೆ, ಅದನ್ನ ನೀವು ಪಾಲನೆ ಮಾಡಿ.
ಇದಿಷ್ಟು ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಹೇಳುವಂತದ್ದು. ಈಗಾಗಲೇ ಸರ್ಕಾರ ಏನು ಕೇವಲ 9 ಫ್ಯಾಕ್ಟರಿಗಳಿಗೆ ಏನು ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದೆ. ಆದ್ರೆ ಉಳಿದ ಸಕ್ಕರೆ ಕಾರ್ಖಾನೆಗಳಿಗೆ ಮೋಸ ಆಗ್ತಿರತಕ್ಕಂಥದ್ದು. ರಿಕವರಿಯಲ್ಲಿ ಮತ್ತು HNTಯಲ್ಲಿ ಮತ್ತೆ ಎಕ್ಸ್ ಗೇಟ್ ಎಕ್ಸ್ ಫೀಲ್ಡ್ ನಲ್ಲೂ ಮೋಸ ಆಗ್ತಾ ಇದೆ. ಹೀಗಾಗಿ ರೈತರು ಹೋರಾಟ ಇದು ರಾಜ್ಯ ಸ್ವರೂಪವನ್ನು ಪಡೆದುಕೊಳ್ಳುತ್ತೆ, ತೀವ್ರವಾದಂತಹ ಹೋರಾಟಗಳು ನಡೆಯುತ್ತೆ ಅನ್ನುವಂಥದ್ದು ಕೋಡಿಹಳ್ಳಿ ಚಂದ್ರಶೇಖರ್ ಅವರ ಮಾತಾಗಿರುವಂತದ್ದು. ಕ್ಯಾಮರಾಮನ್ ಆನಂದ್ ಜೊತೆ ರವಿ ಹಳ್ಳೂರು, ಪಬ್ಲಿಕ್ ಟಿವಿ, ಬಾಗಲಕೋಟೆ.
ಘೋಷಣೆ.
ರೈತ ಹೋರಾಟಕ್ಕೆ, ರೈತರಿಗೆ ಬೇಕು, ರೈತರಿಗೆ ಬೇಕು, ರೈತರಿಗೆ ಬೇಕು.
ಜೈ ಜವಾನ್! ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಸಿದ್ದರಾಮಯ್ಯನ ಸರ್ಕಾರಕ್ಕೆ ಏನೇ ಬರಲಿ, ಜೈ ಜವಾನ್! ಕರ್ನಾಟಕ ರಾಜ್ಯದ ರೈತರಿಗೆ.